ಹಾ.
ಕಳೆದುಕೊಂಡಂತ ಆಕೆ ಗೋಳಿಡ್ತಾಳೆ, ಯಾರಾದ್ರೂ ಬಂದು ನನ್ನ ಮಾಂಗಲ್ಯ ಕಾಪಾಡಿ ಎನ್ನುವುದಾಗಿ.
ಹಾ.
ದಾರಿ ಮೇಲೆ ಹೋಗುತ್ತಿರುವಂತ ಓರ್ವ ವ್ಯಕ್ತಿ ಅವಳ ಕೂಗನ್ನು ಕೇಳಿ ನದಿಯ ಬಳಿ ಬರ್ತಾನೆ.
ಹಾ. ಹಾ.
ನೀರಿನೊಳಗೆ ಬಿದ್ದಂತ ಮಾಂಗಲ್ಯವನ್ನು ಎತ್ತಿ ಕಳೆದುಕೊಂಡವನಿಗೆ ಕೊಡ್ತಾಳೆ.
ಎತ್ತಿ ಕೊಟ್ರೆ ಹಾ.
ಕೊಟ್ಟರೆ ಏನು ಕೊಡ್ತಿರೋದಾಗಿ ಆತ ಪ್ರಶ್ನೆ ಇಡ್ತಾಳೆ.
ಹಾ.
ಗಂಡನಿಗೂ ಕೊಡುವಂತ ವಸ್ತುವನ್ನು ಬಹುಮಾನವಾಗಿ ಕೊಡ್ತಾಳೆ. ಅಂತ ವಸ್ತು ಏನು? ಈಗ ಸೋತ
ಸೋತು ಗೊತ್ತಿಲ್ಲ ಅವನಿಗೆ.
ಆ, ಈ ಹೆಡ್ನಿಗೆ ಅಂತ ಗೊತ್ತು.
ಅಧ್ಯಕ್ಷರೇ, ಈ ವರ್ಷ ಒಟ್ಟು ಒಂದು ಗುಳಿ ಹಾಕು ಲೆಕ್ಕಾಚಾರ ಇತ್ತಿ ಅಲ್ಲ
ಆಕು ಮೆದುಳಿಗೆ ಮೇವು.
ಹೆಂಡತಿ ಗಂಡ ಆಗು
ಹೌದೇ
ಅದ ಹೆಂಡತಿ ಗಂಡ
ಆಗೋದೇ ನೀನು ಚೀಲ ಇಟ್ಕೊಂಡು ಬರುವುದೇ
ನೀ ಚೀಲ ತುಂಬಿಟ್ಟು ಹೋಗ್ತೇನ
ಏಯ್ ಹೇಳು.
ಗಂಡನಿಗೂ ಕೊಡದೇ ಇರುವಂತ ವಸ್ತು
ಹ್ಮ್ ಏನದು?
ಬಹಳ ಸುಲಭ.
ಎಂತದ್ದ?
ಬೇರೆ ಯಾವುದಲ್ಲ, ಅದುವೇ ರಕ್ಷಾಬಂಧನ.
ಏ
ಆ ಚಪ್ಪಳೆ ಚಪ್ಪಳೆ.
ನಾನೊಂದು ಪ್ರಶ್ನೆ ಕೇಳ್ತೇನೆ.
ಎಂತ ನಿಂದು ಮತ್ತು ಹಾ
ನೀನು ಮೂರು ಕೇಳ್ತೀಯ ನಾವು ಮೂರು ಕೇಳಬೇಕು
ಹೇಳೆ
ಆಯ್ತು ಕೇಳು.
ಪ್ರಕೃತಿ, ವಿಕೃತಿ, ಸಂಸ್ಕೃತಿ ಅಂದ್ರೆ ಏನು?
ಈಗ ಸೋತ
ಎಂತ ಪ್ರಕೃತಿ,
ವಿಕೃತಿ, ಸಂಸ್ಕೃತಿ.
ಇದು ಯಾವುದು ಮಾರ್ರೆ?
ಸೋತೆಯಾ
ಸೋತ
ಯಾವುದು ಪ್ರಕೃತಿ ವಿಕೃತಿ ಸಂಸ್ಕೃತಿ ಸರಿ ಕೇಳ್ಕೋ ಇಲ್ಲಪ್ಪ ಅದು ಹೇಳ್ಬೋದು ಈ ಪ್ರಕೃತಿ ಅಂದ್ರೆ ಹಣ್ಣು ಬಿಡುವುದು ಪ್ರಕೃತಿಯಲ್ಲಿ
ಏನದು ಏನು
ಹ್ಮ್ ಸರಿ
ಅದು ಪ್ರಕೃತಿ ಸಂಸ್ಕೃತಿ ಅಂದ್ರೆ ಆ ಹಣ್ಣನ್ನ ತೊಳೆದು ತಿನ್ನುವುದು ಸಂಸ್ಕೃತಿ
ಏನು?
ಹೌದು
ಅದೇ ವಿಕೃತಿ ಮತ್ತೊಂದುಂಟು
ಯಾವುದು?
ಏನು?
ಅದೇ ಹಣ್ಣನ್ನ ಕೊಳೆತು ಹುಳಿ ಹೆಂಡ ಮಾಡಿ ಕುಡಿಯುವುದು ವಿಕೃತಿ ಆ ಅಲ್ಲ ಅವನು ಕುಡ್ಕೊಂಡೇ ಬಂದಿದ್ದ ಕಣ ಅದೇ ಅಂತ ಆ ಚಪ್ಪಳೆ ನೀವಿಬ್ರು ಇಲ್ಲಿ ಬಂದು ನಿಂತ್ಕೊಳ್ಳಿ ಇಲ್ಲಿ.
ಸರಿಯಾದ ಉತ್ತರ.
ಅಧ್ಯಕ್ಷರೇ.